ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವಾರ್ಡಲ್ಲಿರೋರಿಗೆಲ್ಲ ಕೊಡ್ರು.
ಪ್ರವೀಣ್ ಅಣ್ಣ.
ಕೊಡಿ ಕೊಡಿ ಸರ್, ಕೊಡಿ ಸರ್.
ಜಯಕುಮಾರ್ ಅಣ್ಣ.
ನಮ್ಮ ಪ್ರಿಯಾಂಕ್ ಸರ್ ಅವರು ಪಂಚಾಯತಿ ರಾಜ್ ಮಿನಿಸ್ಟ್ರು, IT BT ಸಚಿವರಾದಂಥ ಪ್ರಿಯಾಂಕನವರ 40
ಬನ್ನಿ, ಮೂಮೆಂಟ್ಸು ಕೊಟ್ಟು ಮೂವ್ ಮಾಡ್ತೀವಿ. ಒಂದು ಕಳಿಸಿ. ಬನ್ನಿ, ಬರ್ತಾರೆ. ಬರ್ತಾ ಇರಪ್ಪ ನೀನು. ಬರ್ತಾ ಇರು.
ಎಲ್ಲರ ಪರವಾಗಿ, ಎಲ್ಲರ ಪರವಾಗಿ ನಾವು ಹುಟ್ಟುಹಬ್ಬ ಶುಭಾಶಯಗಳು. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ.
ಕೊಡಿ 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 ಸರ್, ಒಂದು ಐದು ಜನ.
ನಮ್ಮ ನಾಗರಾಜು
ಹೋಗಮ್ಮ, ಸಾಕು.
ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಈ ರೀತಿ
ಸೈಡ್ ಪಾಪ.
ಆ ಕಡೆಯಿಂದ ಹೋಗಪ್ಪ.
ಆ ಕಡೆಯಿಂದ ಹೋಗು.
ಮಾಡಲಿ, ಬಡವರ ಕೆಲಸವನ್ನು ನಿರಂತರವಾಗಿ ಮಾಡಲಿ, ಯಾವಾಗಲೂ ಅವ್ರ ಜೊತೆ ಇರ್ತೇವೆ ಅಂತೇಳಿ ಶುಭವನ್ನು ತಿಳಿಸ್ತೇನೆ.
ಆ ಕಡೆ ಹೋಗೋಣ.
ಏ ಅಣ್ಣ.
ಹೇಳಿ ಸರ್, ಇವತ್ತು ಹುಟ್ಟು
ಸರ್, ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬ್ರವರ 47ನೇ ವರ್ಷದ ಹುಟ್ಟಿದಹಬ್ಬವನ್ನು ಸರ್ ನಾವು ಸಾಮಾಜಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ ಸರ್. ನಮ್ಮ ಪ್ರಿಯಾಂಕಾ ಸಾಹೇಬರು ಯಾವಾಗಲೂ ಸರ್ ನಮ್ಮ ಮಕ್ಕಳು ಹೇಗೆ ಕಾರ್ಮಿಕರ ಮಕ್ಕಳು ಸರ್, ಅದೇ ಥರ ಡಾಕ್ಟ್ರ್ ಇಂಜಿನಿಯರ್ ಆಗಂಥ ವ್ಯಕ್ತಿತ್ವ ಸರ್. ಅದೇ ರೀತಿ ಇವತ್ತು ಸರ್ ಅವ್ರ ಮನೋಭಾವದಲ್ಲೇ ಸರ್ ನಾವು ಕಾರ್ಮಿಕರುಗಳಿಗೆ ಹಾಗೂ ನಮ್ಮ KRS ಪೇಟೆ ಮುಂದೆ ಇರೋಂಥ ರೋಗಿಗಳಿಗೆ ಅನ್ನದಾನದ ಮುಖಾಂತರ ಸರ್ ಅವ್ರ ಬರ್ತಡೇ ಆಚರಣೆ ಮಾಡಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದೀವಿ ಸರ್.
ಬೇರೆ ಕಡೆ ಏನಾದರೂ ಕಾರ್ಯಕ್ರಮ?
ಸರ್, ಬೇರೆ ಕಡೆ ಸರ್ ಬೆಳಗ್ಗೆ ಅಂಧ ಮಕ್ಕಳುಗಳಿಗೂ ಸರ್ ಬೆಳಗ್ಗೆ ಊಟದ ವ್ಯವಸ್ಥೆ ಮಾಡಾಗಿತ್ತು ಸರ್. KRS ಪೇಟೆಯಲ್ಲಿ ರೋಗಿಗಳಿಗೂ ಹಣ್ಣು ಹಂಪಲು ವಿತರಣೆ ಮಾಡಲಾಗಿದೆ ಸರ್. ನಾವು ನಮ್ಮ ನರೇಂದ್ರನ ನೇತೃತ್ವದಲ್ಲಿ, ನಮ್ಮ ಅಖಿಲ ಕರ್ನಾಟಕ ಮಲ್ಲಿಕಾರ್ಜುನ ಖರ್ಗೆ ಅಧ್ಯಕ್ಷರುಗಳಾದಂಥ ನರೇಂದ್ರನವರ ನೇತೃತ್ವದಲ್ಲಿ ಇವತ್ತು ಸರ್ ಮೈಸೂರಲ್ಲಿ ವಿವಿಧ ಕಡೆಗಳೆಲ್ಲ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ ಸರ್. ನಾವೆಲ್ಲ
ದೊಡ್ಡ ಮಟ್ಟದಲ್ಲಿ ಅಧಿಕಾರ ಸಿಗಬೇಕು ಅಂತ ಬಯಸ್ತೀರಾ?
ಸರ್, ನಾವು ಇವಾಗ ಸರ್ ಅದು ಹೇಳ್ತೀವಿ, ಪ್ರಿಯಾಂಕ ಖರ್ಗೆ ಸರ್ ಫ್ಯೂಚರಲ್ಲಿ ಅವ್ರು CM ಆಗಂತ ಎಲ್ಲ ಅರ್ಹತೆಗಳೂ ಇದೆ ಸರ್ ಅವರಿಗೆ. ಇವತ್ತಲ್ಲ ಸರ್, ಇನ್ನು ಮುಂದಿನ ನಾಯಕತ್ವದಲ್ಲಿ ಸರ್ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಸರ್. ನಮ್ಮಂಥ ಯುವಕರುಗಳು ಮುಂದಿನ ಕರ್ನಾಟಕಕ್ಕೆ ಬದಲಾವಣೆ ಬೇಕು ಅಂತಂದು ಅಂಥ ಒಬ್ಬ ಮಹಾನ್ ವ್ಯಕ್ತಿ ಮುಖ್ಯಮಂತ್ರಿ ಆಗಬೇಕನ್ನೋ ಕಾರಣದ ಪ್ರತಿಯೊಬ್ಬರ ನಮ್ಮ ಸಮುದಾಯ ಮುಖಂಡರುಗಳಿಗೂ ಸರ್ ಆಶ್ವಾಸನೆ ಇದೆ ಸರ್ ಅದು.
CM ಬದಲಾವಣೆ ಬದಲಾವಣೆ ಅಂತಿದ್ದಾರೆ, ದಲಿತ CM ಆಗಬೇಕು ಅನ್ನೋದು ಇದೆ.
ಸರ್, ನಮ್ಮ ದಲಿತ CM ಆಗಬೇಕು ಅಂತ ಈಗಲಿಂದಲ್ಲ ಸರ್, ಹಲವಾರು ವರ್ಷದಿಂದ ದಲಿತ CM ಆಗಬೇಕಂತ ಕೂಗಿದೆ ಸರ್. ನಮಗೂ ಸಹ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು CM ಆಗಬೇಕಂತ ಆಕಾಂಕ್ಷೆ ನಮ್ಗೆ ಈಗಲೂ ಇದೆ ಸರ್. ಈಗಲೂ ಸಹ ನಾವು ಕೇಳ್ಕೊಳ್ಳೋದು ಅಷ್ಟೇ ಮುಖ ಹೈಕಮಾಂಡ್ಗೆ ಸರ್, ನಮಗೂ ಈಗಲೂ ದಲಿತರ ಮುಖ್ಯಮಂತ್ರಿನ ಮಾಡ್ಕೊಡೋಕೆ ಒಂದು ಅನುವು ಮಾಡಿಕೊಡಿ ಅಂತ ನಾವು ಮೀಡಿಯಾ ಮುಖಾಂತರ ಅವ್ರಿಗೆ ನಾವು ಕೋರ್ಕೋತೀವಿ ಸರ್ ನಾವು.
Thank you sir.